ಹೇಳುವಂತಳು, ಚೆನ್ನಾಗಿ ಹೇಳುವಂತಳದು.
ಆ ಪ್ರಾಣನಾಥ ನಾನು ಇಲ್ಲೇ, ನಾಥ ನಾನು ಇಲ್ಲೇ, ನಾನು ಇಲ್ಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ.
ಹೋಗಬ್ಯಾಡ್ರಿಯ ಪರಕ ದಿನ ಬಾಳ ನಾಜೂಕ,
ಹೋಗಬ್ಯಾಡ್ರಿಯ ಪರಕ ದಿನಮಾನೆ ನಾಜುಕಾಯೆ,
ಹೋಗಬ್ಯಾಡ್ರಿಯ ಪರಕ ದಿನ ಬಾಳ ನಾಜೂಕ.
ಹೋಗಬ್ಯಾಡ್ರಿಯ ಪರಕ ದಿನಮಾನೆ ನಾಜುಕಾಯೆ.
ಹೇಳ್ತೀನಿ ಕೇಳ್ರಿ. ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ.
ಇರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತಾ,
ವೀರ ಪಕ್ಷಿ ಬಸವಂತ ಕೇಳದುಲ್ಲೋ ಎಣ್ಣೆ ಮಾತಾಯೆ,
ಇರ ಪಕ್ಷಿ ಬಸವಂತ ಕೇಳುವುದಿಲ್ಲ ನನ್ನ ಮಾತಾ.
ವೀರ ಪಕ್ಷಿ ಬಸವಂತ ಕೇಳದುಲ್ಲೋ ಎಣ್ಣೆ ಮಾತಾಯೆ.
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ. ಯಾಕೆ ಹೇಳ್ರಿ?
ಪ್ರಾಣನಾಥ ನಾನು ಇಲ್ಲೇ, ಜೀವನಾಥ ನಾನು ಇಲ್ಲೇ, ನಾನು ಇಲ್ಲೇ ಹೇಗೆ ಜೀವಿಸಲೇ.
ಏನೇ ಪ್ರಿಯಾ, ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಪ್ರಿಯಾ, ನಮ್ಮ ಮನೇಲಿ ಎಲ್ಲಷ್ಟು ಏನೇನು ಕಡಿಮೆ ಇಲ್ಲ, ಬೆಳ್ಳಿ ಬಂಗಾರ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿಗೆ ಕೂಡ ಎಲ್ಲಷ್ಟು ಕಡಿಮೆ ಇಲ್ಲ ಪ್ರಿಯಾ.
ಹಾ. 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 ಹಾ.
ಹೀಗಾಗಿ ನೀವಾದ್ರೂ ವ್ಯಾಪಾರಕ್ಕಾದ್ರೂ ಹೋಗ್ಬಾರ್ದಾಯ್ತು ನೋಡ್ರಿ.
ಏನೇ ಗಂಗಾ, ಕುಂತು ಉಂಡರೆ ಕುಡಿಕೆ ಹೊಣ್ಣ ಸಾಲದು.
ಒಂದ್ ನಿಮಿಷ.
ವ್ಯಾಪಾರ ಮಾಡೋ ವ್ಯಾಪಾರ ಮಾಡಬೇಕು, ಹೊಲಮನೆ ಮಾಡೋ ಹೊಲಮನೆ ಮಾಡಬೇಕು, ಸಾಲಿ ಕಲಿಯೋ ಸಾಲಿ ಕಲಿಬೇಕು.
ಹಾ ಹಾ ಹೌದ್ರಿ. ಹಾ ಹಾ
ನಾನಾದರೂ ವ್ಯಾಪಾರಕ್ಕೆ ಹೋಗುತ್ತೇನೆ, ಬೇಗನೆ ಅಪ್ಪಣೆ ಕೊಡುವಂತಳಗು.
ಏನೇ ಪ್ರಿಯಾ, ಹಾಗಾದ್ರೆ ನೀವಾದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ತೀನಂತಿರಲ್ಲ, ನಾನಾದ್ರೂ ಅಪ್ಪಣೆ ಆದ್ರೂ ಕೊಡಬೇಕು, ಹೌದಲ್ಲ?
ಹಾ. ಹಾ. ಹಾ.
ಏನೇ ಪ್ರಿಯಾ, ನೀವಾದ್ರೆ ವ್ಯಾಪಾರಕ್ಕಾದ್ರೂ ಹೋಗ್ಕನಂತಿರಲ್ಲ ಪ್ರಿಯ, ಹಾಗಾದ್ರೆ ಹೇಳ್ತಾನೆ ಕೇಳ್ರಿ.
ಹಾ. ಹಾ. ಹೇಳುವಂತ ಏನಾದ್ರೂ ನಾನು ಚಂದಾಗಿ ಹೊಡೆದು ಹೇಳುವಂತಳಗು.
ಆ ಮೂರಂತಸ ಮಣಿ ಒಳಗ ನರನ ಮೂರಂತಸ ಮಣಿ ಒಳಗ ಯಾರ್ಯಾರು ಸುಳ್ಳವಿಲ್ಲ. ನಾರಿ ನಾವ ಬೌಳು ಪ್ರಿಯ ನಾವ ಬೌಳು ಇರುವುದು ದಿವಸಲ್ಲ.
ನಾರಿ ನಾವ ಬವಳು ಪ್ರಿಯ ನಾವ ಬವಳು ಇರುವುದು ಸರಿ ನಾಲಾಯೇ ಆ
ನಾರಿ ನಾವ ಬೌಳು ಪ್ರಿಯ ನಾವ ಬೌಳು ಇರುವುದು ದಿವಸಲ್ಲ.
ಆ ನಾರಿ ನಾವ
ಪ್ರಿಯ ಹೇಳ್ತೇನೆ ಕೇಳ್ರಿ.
ಚೆನ್ನಾಗಿ ಹೊಡೆದು ಹೇಳುವಂತಳಗು.
ಬವಳು ಪ್ರಿಯ ನಾವ ಬವಳು ಇರುವುದು ಸರಿ ನಾಲಾಯೇ ಆ
ಆ ಒಂದು ಹಡದಿಲ್ಲೋ ಪ್ರಿಯ ನರನ ಒಂದು ಹಡದಿಲ್ಲೋ ಪ್ರಿಯ, ನೊಂದಿಲ್ಲೋ ಎನ್ನ ದೇಹ. ಬಂದಿರುವುದು ಎಳೆ ವಗರ, ಎಳೆಯ ಮಾವಿನ ಚಿಗರ, ಹರಿಯದ ಬಾರ.
ಹೇಳುವಂತಾಳು, ಚೆನ್ನಾಗಿ ಹೇಳುವಂತಾಳಗು.
ಬಂದಿರುವುದ ಎಳೆ ಒಗರ, ಎಳೆಯ ಮಾವಿನ ಚಿಗರ, ಹರಿಯದ ಬಾರ.
ಬಂದಿರುವುದು ಎಲೆ ವಗರ, ಎಳೆ ಮಾವಿನ ಚಿಗರ, ಹರಿಯದ ಬಾರ.
ಆ ಬಂದಿರುವುದ ಎಳೆ ಒಗರ, ಎಳೆಯ ಮಾವಿನ ಚಿಗರ, ಹರಿಯದ ಬಾರ.
ಇರಪಕ್ಷಿ ಬಸವಂತ ನರಣ ಇರ್ಪಾಕ್ಷಿ ಬಸವಂತ ಅವರಿನ್ನೂ ಸಣ್ಣವರ, ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮಣಿಯಾಗಿರಲಿ, ನಾನು ಬರ.
ಅವರೇ ಭರ ಇಲ್ಲೇ ಇರಲೆ, ಅವರೆಲ್ಲ ಇಲ್ಲೇ ಇರಲೆ, ಪ್ರಿಯ ಬರತೇನೋ ಹಿಂಬಾಲ.
ಅವರೆಲ್ಲ ಇಲ್ಲೇ ಇರಲಿ, ಅವರಿಬ್ಬರು ಮಣಿಯಾಗಿರಲಿ, ಪ್ರಿಯ ಬರತೇನೋ ಹಿಂಬಾಲ.
ಆ ಅವರೇ ಭರ ಇಲ್ಲೇ ಇರಲೆ, ಅವರೆಲ್ಲ ಇಲ್ಲೇ ಇರಲೆ, ಕಾಂತ ಬರತೇನೋ ಹಿಂಬಾಲ. ಆ.
ಹೇಳಿ ಪ್ರಿಯಾ, ನೀವು ವ್ಯಾಪಾರಕ್ಕೆ ಹೋಗ್ಬೇಕಾದ್ರೆ ಪ್ರಿಯಾ ನಿಮ್ಮ ತಮ್ಮನ್ನು ಕರೆಸಿ ಅವ್ರಿಗಾದ್ರ ಬುದ್ಧಿ ರೀತಿ ಹೇಳಿ ಪ್ರಿಯಾ ನೀವು ಅದ್ರ ವ್ಯಾಪಾರಕ್ಕಾದ್ರೂ ಹೋಗ್ಬೇಕಾಯ್ತು ನೋಡ್ರಿ.
ಹಾ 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 ಹಾ. ಏನೇ ಗಂಗಾ, ನನ್ನ ತಮ್ಮಗಳನ್ನು ಕರಿ ಕಳಿಸಿ ಅವ್ರಿಗ್ಯಾರ ಬುದ್ಧಿ ರೀತಿ ಹೇಳಿ ಹೋಗ್ತೇನೆ.
ಹಾ ಹಾ ಹೌದ್ರಿ.
ನೀನಾದ್ರೂ ಚಿಂತೆ ಬಿಟ್ಟು ಇರೋಂತಳಗು.
ಇದು ಅಲ್ಲದೆ ನೀವು ವ್ಯಾಪಾರಕ್ಕೆ ಹೋಗುವಾಗ ಪ್ರಿಯಾ ನನ್ನ ಜೋಡಿ ಒಂದು ಸೋಪ್ತ ಮನುಷ್ಯನ ಇಡಬೇಕು.
ಹಾ,
ಪ್ರಿಯಾ ನೀವಾದ್ರೂ ನಿಮ್ಮ ಜೋಡಿ ಒಂದು ಸೋಪ್ತ ಮನುಷ್ಯನ ಕರ್ಕೊಂಡಾರು ಹೋಗ್ಬೇಕಾಯ್ತು ನೋಡ್ರಿ.
ನೀ ಹೇಳಿದಂತೆ
ಹಾ ಹಾ
ಸೌಂತಿಗೆ ಒಂದು ಆಳು ಕರ್ಕೊಂಡು ಹೋಗುತ್ತೇನೆ.
ನಿಮ್ಮ ಸಂಗತಿ ಒಂದು ಕರ್ಕೊಂಡು ಹೋಗುವಂತರಾಗರಿ.
ಹಾ, ಇಲ್ಲೇ ಪಕ್ಷಿ ಬಸಂತ ತಮ್ಮಗೌಡ್ರ ಇತ್ತ ಕಡೆ ಬರೋಂತ್ರಾಗ್ರಿ.
ಹಲೋ ಹಲೋ.
ಅಣ್ಣ
ಅಣ್ಣ, ಕರ್ಸಿದ ಕಾರಣವೇನು?
ತಮ್ಮಗೌಡ್ರ ಚೆನ್ನಾಗಿ ಹೊಡೆದು ಹೇಳ್ತಾನೆ ಕೇಳುವಂತರಾಗ್ರಿ.
ಅದೇನೇ ಚಂದವಾಗಿ ಹೇಳುವಂತ ನಾವು.
ಹೇಳುವಂತ ನಾವು.
ವೀರ ಪಕ್ಷಿ ಬಸವಂತ ಕೇಳರಿ ಮಾತ, ಕೇಳರಿ ಮಾತ, ವ್ಯಾಪಾರಕ ವ್ಯಾಪಾರಕ ಹೋಗ್ತೇನೋ ಇವತ್ತ ವ್ಯಾಪಾರ. ವೀರ ಪಕ್ಷಿ ಬಸವಂತ ಕೇಳರಿ ಮಾತ, ಕೇಳರಿ ಮಾತ, ವ್ಯಾಪಾರಕ ಹೋಗ್ತೇನೋ ಇವತ್ತ ವ್ಯಾಪಾರಕ. ಮೂರು ಮಂದಿ ಇರ್ಬೇಕು ನಕ್ಕೊಂತ, ಹೊಲ ಮನೆ ಮಾಡಿಕೊಂತ, ಗಂಗಾಗ ಹೇಳಿಕೊಂತ ಹೇಳಿಕೊಂತ, ವ್ಯಾಪಾರಕ ಹೋಗ್ತೇನೋ ಇವತ್ತ, ವ್ಯಾಪಾರಕ ಹೋಗ್ತೇನೋ ಇವತ್ತ. ಈಗಿನ ಮಂದಿ ವೈವಟ್ಟ ಹಿಂಗಿರತ್ತ, ಮನೆಗೆ ಹೋಗಿ ಬರತ್ತ, ಏನಾರ ಮಾಡರ್ಗಾತ ಮಾಡರ್ಗಾತ, ವ್ಯಾಪಾರಕ ಹೋಗ್ತೇನೋ ಇವತ್ತ, ವ್ಯಾಪಾರಕ ಹೋಗ್ತೇನೋ ಇವತ್ತ.
ಏನ್ರ ತಮ್ಮಗೌಡ್ರ, ಘಟ್ಟದಿಂದ ಪತ್ರವೊಂದು ಬಂದಿರುವುದು.
ಹಾ. ಅಣ್ಣ, ಏನಂತ ಬಂದಿರೋದು?
ಮುತ್ತು ಮಾಣಿಕದ ವ್ಯಾಪಾರ ಬಹಳ ತೇಜ ನಡೆದಿರುವುದು.
ಹಾ. ಹಾ.
ನನ್ನ ಮಿತ್ರನಾದ ಬಳ್ಳಾರಿ ಸಾಹುಕಾರ ನನಗಾಗಿ ಪತ್ರವನ್ನು ಕಳಿಸಿರ್ತಾನೆ.
ಹಾ. ಹಾ.
ನಾನಾದರೂ ವ್ಯಾಪಾರಕ್ಕೆ ಹೋಗುತ್ತೇನೆ, ಬೇಗನೆ ಅಪ್ಪಣೆ ಕೊಡುವಂತರಾಗ್ರಿ.
ಹಾ. ಅಣ್ಣ, ಮುಂದಾದ್ರೆ ಹೇಳ್ತಾವ ಕೇಳ.
ಅಣ್ಣ ಕೇಳ ಅಣ್ಣ ಮಾತ, ವ್ಯಾಪಾರಕ್ಕ ಹೋಗಬೇಡಪ್ಪ ನೀನ, ವ್ಯಾಪಾರಕ್ಕ ಹೋಗಬೇಡಪ್ಪ ನೀನ, ದೇವರು ಕಡಿಮೆ ಮಾಡಿಲ್ಲೋ ನಮಗ ಜಿ ಜಿ ಜಿರ.
ಕಡಿಮೆ ಮಾಡಲು
ಹೇ ದೇವರು ಕಡಿಮೆ ಮಾಡಿಲ್ಲೋ ನಮಗ ಜಿ ಜಿ ಜಿರ.
ಕಡಿಮೆ ಮಾಡಲು
ಹೋಗುದು ದೂರ ದೇಶ, ಬರುವುದು ಬಾಳ ದಿವಸ, ಬರುವುದು ಬಾಳ ದಿವಸ. ಕೆಟ್ಟ ದಿನಮಾನ ಬಂದವೋ ನಾಜೂಕಾರಿ ಜೀರ. ಕೆಟ್ಟ ದಿನಮಾನ ಬಂದವೋ ನಾಜೂಕಾಜಿ ಜೀರ. ಚಾಪುರ ಶಂಕರನ ಇಂದು ನಮಗ ಕುಡಿಸಿಕೊಟ್ಟಾನು, ಇಂದು ನಮಗ ಕುಡಿಸಿಕೊಟ್ಟಾನು. ಹೇಳಲು ಇನ್ನೇನು ಜೀ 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 ಜೀರ. ಹೇ ಹೇಳಲು ಇನ್ನೇನು ಜೀ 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 ಜೀರ. ಹಾ.
ಏನಪ್ಪಾ ಇರೇನು?
ಹಾ.
ಹೋಗುದು ದೂರ ದೇಶ, ಬರೋದು ಬಾಳ ದಿವಸ.
ಹಾ. ಹಾ.
ದೇವ್ರ ನಮಗೆ ಎದಕ್ಕೆ ನೀ ಕಮ್ಮಿ ಮಾಡಿಲ್ಲ.
ಹಾ.
ನೀ ಬಂದ್ ವ್ಯಾಪಾರಕ್ಕೆ ಹೋಗ್ಬೇಡ ಅಂತ ನೋಡಪ್ಪ ಇರಣ್ಣ.
ಏನ್ಪಾ ಇರಣ?
ಹಾ.
ಗಂಗಾ ನೋಡ್ರ ಸಣ್ಣಾಕಿ, ನಾವು ನೋಡ್ರ ಸಣ್ಣವ್ರ.
ಹಾ.
ಇರಣ, ಈಗಿನ ದಿನಮಾನ ಬಾ ನಾಜುಕ್ ಬಂದವಪ್ಪ ಅಣ್ಣ.
ಹಾ.
ನೀ ಬಂದ್ ವ್ಯಾಪಾರಕ್ಕೆ ಹೋಗ್ಬೇಡ ಅಂತ ನೋಡು.
ಏನ್ರೋ ತಮ್ಮಗಡ್ರ, ಕುಂತು ಉಂಡರೆ ಕುಡಿಕೆ ಹೊಣ್ಣು ಸಾಲದು.
ಹಾ. ಹಾ.
ಹೊಲ ಮನೆ ಮಾಡೋ ಹೊಲ ಮನೆ ಮಾಡ್ಬೇಕು.
ಹಾ.
ಮಾಡ್ಬೇಕ.
ಸಾಲಿ ಕಲಿಯೋ ಸಾಲಿ ಕಲಿಬೇಕು.
ಹಾ.
ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ಬೇಕು.
ಹಾ.
ನಾನಾದ್ರೂ ವ್ಯಾಪಾರಕ್ಕೆ ಹೋಗುತ್ತೇನೆ.
ಹಾ.
ಬೇಗನೆ ಅಪ್ಪಣೆ ಕೊಡುವಂತರಾಗ್ರಿ.
ಏನ್ಪಾ ಇರಣ್ಣ?
ಹಾ.
ವ್ಯಾಪಾರಕ್ಕೆ ಹೋದ್ರೆ ಹೋಗಲ್ಯಾಕ?
ಹಾ.
ನಾಳೆ ನಮ್ ದುರ್ಗಮ್ ಜಾತ್ರೆಗ ಒಂದ್ ಕುಸ್ತಿ ನೇಮಿಸಿದನ, ಒಂದ್ ಕುತ್ತಿನಿ ಚಡ್ಡಿ ತಂಬರು ಅಂತ ನಾವು.
ಹಾ. ಹಲೋ ಬಸಂತ, ನಿನಗದನ್ನ ತಂದು ಕೊಡುವೆ ತಮ್ಮ.
ಹಾ.
ಏನ್ಪಾ ಇರಣ?
ಹಾ.
ವ್ಯಾಪಾರಕ್ಕೆ ಹೋದ್ರ ಹೋಗಲ್ಯಾಕ?
ಹಾ.
ವ್ಯಾಪಾರ ಮಾಡ್ಕೊಂಡು ಹೊಳ್ಳಿ ಬರುವಾಗ ನನ್ನ ಎತ್ತಿಗೆ ಹಿಡ್ಯಾಕ ಒಂದು ಬೆಳ್ಳಿ ಬರ್ಕೊಂಡು ಕುಣಿ ತೊಂಬರ್ಕೊಂಡು ಪಾಯಣ.
ಹಾ. ಹಾ. ಹಲೋ ಪಕ್ಷಿ, ನಿನಗದನ್ನಾರು ತಂದು ಕೊಡುವೆ ತಮ್ಮ.
ಹಾ.
ಅಣ್ಣ ಹೋಗಿ ಬರುವಂತ.
ಸರಿಯಾಗಿ ಮಾಡು. ಎಲ್ಲಿ ಹೋದ್ರು?
ಏನೇ ಗಂಗಾ, ಇತ್ತ ಕಡೆ ಬರಂತಳಗು.
ಇಡ. ಹಾ, ಡಬ್ಬ ಅವ್ರಿಗೆ ಕೊಡು.
ಏನೇ ಗಂಗಾ, ಇತ್ತ ಕಡೆ ಬರಂತಳಗು.